ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಪೂರ್ವಕವಾದ ಸ್ವಾಗತ. ನಿನ್ನೆ ನಾವು ಕೇವಲ ಒಂದು ಕ್ರಿಕೆಟ್ ಪಂದ್ಯವನ್ನು ನೋಡಲಿಲ್ಲ, ಬದಲಿಗೆ ಎಷ್ಟೋ ವರ್ಷಗಳ ಕನಸನ್ನು ನನಸಾಗುವುದನ್ನು ನೋಡಿದೆವು. ಭಾರತೀಯ ಮಹಿಳಾ ಕ್ರಿಕೆಟ್ ತಂಡ ಮೊಟ್ಟ ಮೊದಲ ಬಾರಿಗೆ ತನ್ನ ವಿಶ್ವಕಪ್ ಅನ್ನು ಗೆದ್ದಿದೆ. ಇಂದು ನಾವು ಆ ಪಯಣವನ್ನು ಮತ್ತೆ ನೋಡೋಣ. ಅವರ ಹೋರಾಟ, ಅವರ ಏಕತೆ ಮತ್ತು ಪ್ರತಿಯೊಬ್ಬ ಆಟಗಾರ್ತಿಯ ಕೊಡುಗೆಗಳನ್ನು ನೆನಪಿಸಿಕೊಂಡು ಅವರುಗಳನ್ನು ಸಂಭ್ರಮಿಸೋಣ. ಬನ್ನಿ, ನಾವು ಭಾರತದ ಚೊಚ್ಚಲ ವಿಶ್ವಕಪ್ ಜಯದ ಕಥೆಯನ್ನು ಆರಂಭಿಸೋಣ. ಈ ವಿಜಯದ ದಾರಿ ಸುಲಭವಾಗಿರಲಿಲ್ಲ. ಗ್ರೂಪ್ ಹಂತದಲ್ಲೇ ಭಾರತ ಮೂರು ಸತತ ಪಂದ್ಯಗಳನ್ನು ಸೋತಿತ್ತು. ಕೆಲವರಿಗೆ ಅದು ಕೊನೆಯ ಅವಕಾಶದಂತೆ ತೋಚಿತ್ತು. ಅದುವೇ ನ್ಯೂಜಿಲೆಂಡ್ನ ಪಂದ್ಯ. ಆದರೆ ಅವರು ಸೋಲಿನಲ್ಲೂ ಸಹ ಪಾಠ ಕಲಿತಿದ್ದರು. 2005 ಮತ್ತು 2017ರ ವಿಶ್ವಕಪ್ ಫೈನಲ್ನ ಸೋಲಿನ ನೆನಪು ಅವರ ಮನಸ್ಸಿನಲ್ಲಿ ಹಾಗೇ ಉಳಿದಿತ್ತು. ಅಲ್ಲಿ ಮಾಡಿದ ತಪ್ಪುಗಳನ್ನು ಅವರು ಇಲ್ಲಿ ಮಾಡಬಾರದು ಎಂದು ಅಪಾರ ಸಿದ್ಧತೆಯನ್ನು ಮಾಡಿಕೊಂಡಿದ್ದರು. ಅದರಂತೆ ಬಲಾಢ್ಯವಾದ ನ್ಯೂಜಿಲೆಂಡ್ ತಂಡವನ್ನು ಹೊಡೆದು ಭರ್ಜರಿಯಾಗಿ ಸೆಮಿಫೈನಲ್ಗೆ ಲಗ್ಗೆ ಇಟ್ಟಿದ್ದರು. ಸೆಮಿಫೈನಲ್ನಲ್ಲಿ ಇಂಡಿಯಾದ ಗೆಲುವಿನ ರೂವಾರಿ ಜೆಮಿಮಾ ರಾಡ್ರಿಕ್ಸ್ ಮತ್ತು ಹರ್ಮನ್ಪ್ರೀತ್ ಕೌರ್ ಬಲಾಢ್ಯವಾದ ಆಸ್ಟ್ರೇಲಿಯಾ ತಂಡವನ್ನು ಸೋಲಿಸಲು ಸಹಾಯಕವಾದರು. ಜೆಮಿಮಾ ರಾಡ್ರಿಕ್ಸ್ ಅವರು 127 ರನ್ಗಳನ್ನು ಗಳಿಸಿ ಹಾಗೂ ಹರ್ಮನ್ಪ್ರೀತ್ ಕೌರ್ ಅವರು 89 ರನ್ಗಳನ್ನು ಗಳಿಸಿ ಲೀಗ್ ಸ್ಟೇಜ್ನಲ್ಲಿ ಒಂದೂ ಪಂದ್ಯವನ್ನು ಸೋಲದ ಆಸ್ಟ್ರೇಲಿಯಾ ತಂಡಕ್ಕೆ ಶಾಕ್ ನೀಡಿ ಅವರನ್ನು ಟೂರ್ನಮೆಂಟ್ನಿಂದ ಆಚೆ ಹಾಕಿದರು. ಈ ಸೆಮಿಫೈನಲ್ ಅನ್ನು ಗೆದ್ದಿದ್ದರಿಂದ ಇಂಡಿಯಾ ಭರ್ಜರಿಯಾಗಿ ಫೈನಲ್ಗೆ ಎಂಟ್ರಿ ಕೊಟ್ಟಿತು. ನವಿ ಮುಂಬೈನ ಡಿವೈ ಪಾಟೀಲ್ ಸ್ಟೇಡಿಯಂನಲ್ಲಿ ಫೈನಲ್ ನಡೆಯುವುದು ಎಂದು ನಿರ್ಧಾರವಾಗಿತ್ತು. ಫೈನಲ್ಗೆ ಆ ಸೈಡಿಂದ ಇಂಗ್ಲೆಂಡ್ನ ಸೋಲಿಸಿ ಸೌತ್ ಆಫ್ರಿಕಾ ಬಂದರೆ, ಈ ಸೈಡಿಂದ ಆಸ್ಟ್ರೇಲಿಯಾನ ಸೋಲಿಸಿ ಭಾರತ ತಂಡ ಹೋಗಿತ್ತು. ಭಾರತ ಹಾಗೂ ಸೌತ್ ಆಫ್ರಿಕಾ ತಂಡದ ನಾಯಕಿಯರು ಟಾಸ್ ಗೆದ್ದು ಬರುತ್ತಾರೆ. ಟಾಸ್ ಅನ್ನು ಸೌತ್ ಆಫ್ರಿಕಾ ಗೆದ್ದು ನಮಗೆ ಮೊದಲು ಬ್ಯಾಟಿಂಗ್ ಅನ್ನು ನೀಡುತ್ತಾರೆ. ಮೊದಲು ಬ್ಯಾಟಿಂಗ್ ಮಾಡೋಕೆ ಬಂದ ಭಾರತ 298 ರನ್ಗಳನ್ನು ಗಳಿಸಿ 7 ವಿಕೆಟ್ಗಳನ್ನು ನಿಗದಿತ 50 ಓವರ್ನಲ್ಲಿ ಕಳೆದುಕೊಳ್ಳುತ್ತದೆ. 298 ರನ್ಗಳನ್ನು ಗಳಿಸಲಿಕ್ಕೆ ಮುಖ್ಯವಾದ ಕಾರಣ ಶಫಾಲಿ ವರ್ಮಾ ಅವರು 87 ರನ್ಗಳನ್ನು ಗಳಿಸಿದ್ದರು ಹಾಗೂ ಸ್ಮೃತಿ ಮಂದಾನರವರ 45 ರನ್ಗಳು, ನಂತರ ದೀಪ್ತಿ ಶರ್ಮಾರವರ 58 ರನ್ಸ್. ಅದರಿಂದ ಭಾರತ 298 ರನ್ಗಳನ್ನು ಗಳಿಸಿತು. ಇಲ್ಲಿ ನಾವು ಶಫಾಲಿ ವರ್ಮಾ ಹಾಗೂ ಸ್ಮೃತಿ ಮಂದಾನರವರ ಓಪನಿಂಗ್ ಪಾರ್ಟ್ನರ್ಶಿಪ್ ಅನ್ನು ಮರೆಯಬಾರದು. ಅವರು ಬಲಾಢ್ಯವಾದ 104 ರನ್ಗಳ ಓಪನಿಂಗ್ ಪಾರ್ಟ್ನರ್ಶಿಪ್ ಅನ್ನು ಹಾಕಿದರು. ನಂತರ ಈ ದೊಡ್ಡ ಟಾರ್ಗೆಟ್ ಅನ್ನು ಬೆನ್ನತ್ತಲು ಸೌತ್ ಆಫ್ರಿಕಾ ತಂಡ ಬರುತ್ತಾರೆ. ಅದನ್ನು ಬೆನ್ನತ್ತುವುದು ತುಂಬಾ ಅಸಾಧ್ಯವಾದ ಕೆಲಸವಾಗಿತ್ತು. ಆದರೂ ಯಾವುದೂ ಅಸಾಧ್ಯವಲ್ಲ ಎಂದು ತೋರಿಸಲು ಸೌತ್ ಆಫ್ರಿಕಾ ತಂಡ ಬರುತ್ತಾರೆ. ಅಲ್ಲಿ ಮುಖ್ಯವಾಗಿ ಆಡಿದ್ದು ಸೌತ್ ಆಫ್ರಿಕಾ ತಂಡದ ನಾಯಕಿ ಲಾರಾ ವೋಲ್ವಾರ್ಟ್. ಅವರು ಸಿಂಗಲ್ ಹ್ಯಾಂಡೆಡ್ಲಿ ತಮ್ಮ ಮ್ಯಾಚ್ನ ಡಾಮಿನೇಟ್ ಮಾಡ್ತಾ ಇದ್ರು. ಅವರು ತಮ್ಮ ಸೆಂಚುರಿ ಮುಗಿಸಿದ ನಂತರ ದೀಪ್ತಿ ಶರ್ಮಾ ಅವರಿಗೆ ಕ್ಯಾಚ್ ನೀಡಿ ಔಟ್ ಆದರು. ನಂತರ ಭಾರತ ತಂಡಕ್ಕೆ ಗೆಲುವಿನ ಹತ್ತಿರ ಹೋಗೋಕೆ ಸ್ವಲ್ಪ ಈಸಿ ಆಯಿತು. ಇಲ್ಲಿ ಭಾರತದ ಬೌಲರ್ಗಳು ಅದ್ಭುತವಾಗಿ ಪ್ರದರ್ಶನ ನೀಡಿದರು. ಮುಖ್ಯವಾಗಿ ದೀಪ್ತಿ ಶರ್ಮಾ 5 ವಿಕೆಟ್ ಪಡೆದರೆ, ಶಫಾಲಿ ವರ್ಮಾ 2 ವಿಕೆಟ್ ಪಡೆದರು. ಕೊನೆಯ ವಿಕೆಟ್ ಬೀಳುತ್ತಿದ್ದಂತೆ ಮೈದಾನದಲ್ಲಿ ಕಣ್ಣೀರಿನ ಸಂಭ್ರಮ ಶುರುವಾಯಿತು. ಭಾರತ 52 ರನ್ಗಳಿಂದ ಗೆದ್ದು ಮೊದಲ ವಿಶ್ವಕಪ್ ಟ್ರೋಫಿ ತನ್ನದಾಗಿಸಿಕೊಂಡಿತ್ತು. ಟ್ರೋಫಿ ಎತ್ತಿದ ಕ್ಷಣದಲ್ಲಿ ಅದು ಕೇವಲ ಕ್ರಿಕೆಟ್ ಕ್ಷಣವಾಗಿರಲಿಲ್ಲ, ಅದು ಭಾರತ ಮಹಿಳಾ ಕ್ರಿಕೆಟ್ ತಂಡ ಇತಿಹಾಸದ ಪುಟಗಳಲ್ಲಿ ಚಿನ್ನದ ಅಕ್ಷರದಲ್ಲಿ ವಿಶ್ವಕಪ್ ನಮ್ಮದು ಎಂದು ಬರೆದ ದಿನವಾಗಿತ್ತು. ಈ ಗೆಲುವು ಯಾರೊಬ್ಬರದೂ ಆಗಿರಲಿಲ್ಲ, ಇದು ತಂಡದ ಪ್ರತಿಯೊಬ್ಬ ಸದಸ್ಯರ ಗೆಲುವೂ ಆಗಿತ್ತು. ಶಫಾಲಿ ವರ್ಮಾ ಭರ್ಜರಿ 87 ರನ್ಗಳು, ಅದರ ಬಳಿಕ 2 ವಿಕೆಟ್ಗಳನ್ನು ಪಡೆದು ಪ್ಲೇಯರ್ ಆಫ್ the match ಆಗಿದ್ದರು. ಅದು ಫೈನಲ್ನಲ್ಲಿ. Deepti Sharma player of the tournament. ಫೈನಲ್ನಲ್ಲಿ ಒಂದು ಅರ್ಧ ಶತಕ ಹಾಗೂ ಬೌಲಿಂಗ್ನಲ್ಲಿ 5 ವಿಕೆಟ್. ನಂತರ ಒಟ್ಟು ಟೂರ್ನಮೆಂಟ್ನಲ್ಲಿ 215 ರನ್ಗಳ ಜೊತೆಗೆ 22 ವಿಕೆಟ್. ಸ್ಮೃತಿ ಮಂಧಾನ ಭಾರತದ ಆರಂಭಿಕೆ ಪಾಲುದಾರಿಕೆ ಮತ್ತು ತಂಡಕ್ಕೆ ಬೇಕಾಗಿದ್ದ ಬಲವಾದ ಓಪನಿಂಗ್ ಪಾರ್ಟ್ನರ್ಶಿಪ್ ಅನ್ನು ನಮಗೆ ಪ್ರತಿ ಮ್ಯಾಚ್ನಲ್ಲಿ ನೀಡುತ್ತಾ ಬಂದಿದ್ದರು. ಇವರು ನಮ್ಮ ಭಾರತ ತಂಡದ ಹೈಯೆಸ್ಟ್ ರನ್ ಸ್ಕೋರರ್, 434 ರನ್ಗಳನ್ನು ಗಳಿಸಿದ್ದರು. ಹರ್ಮನ್ಪ್ರೀತ್ ಕೌರ್ ನಾಯಕಿಯಾಗಿ ಎಲ್ಲ ನಿರ್ಧಾರಗಳನ್ನು ಶಾಂತವಾಗಿ ತೆಗೆದುಕೊಂಡರು. ಅಂತಿಮ ವಿಕೆಟ್ನ ಕ್ಯಾಚ್ ಹಿಡಿದು ಗೆಲುವನ್ನು ಖಚಿತಪಡಿಸಿಕೊಂಡರು. ಇಲ್ಲಿ ನಾವು ಅತ್ಯದ್ಭುತವಾಗಿ ಪ್ರದರ್ಶನ ನೀಡಿದ ಪ್ರತೀಕಾ ರಾವಲ್ರನ್ನು ಸಹ ಮರೆಯಬಾರದು. ಈ ಗೆಲುವು ನಮಗೆ 4 ಪಾಠಗಳನ್ನು ಕಲಿಸುತ್ತದೆ. ಧೈರ್ಯ: ಸೋಲಿನ ನಂತರವೂ ನಾವು ಧೈರ್ಯವನ್ನು ಗೆಡಬಾರದು. ಏಕತೆ: ನಾವು ತಂಡವಾಗಿ ಏಕತೆಯಿಂದ ಆಡಿದರೆ ಎಂತಹ ದೊಡ್ಡ ತಂಡವನ್ನಾದರೂ ಹೊಡೆಯಬಹುದು. ನಾವು ಕನಸು ಕಾಣಬೇಕು. ನಾವು ಯಾವಾಗಲೂ ದೊಡ್ಡ ಕನಸನ್ನು ಕಾಣಬೇಕು. ಆ ಕನಸು ಎಂದಾದರೂ ಒಂದು ದಿನ ನನಸಾಗುತ್ತದೆ ಎಂದು ನಂಬಬೇಕು. ಪ್ರೇರಣೆ: ಈ ಗೆಲುವು ಮುಂದಿನ ತಲೆಮಾರಿನ ಹುಡುಗಿಯರ ಆಟಗಳಿಗೆ ದೊಡ್ಡ ಪ್ರೇರಣೆಯಾಗಿರುತ್ತದೆ. ಭಾರತೀಯ ಮಹಿಳಾ ಕ್ರಿಕೆಟ್ ತಂಡಕ್ಕೆ ಹೃತ್ಪೂರ್ವಕ ಅಭಿನಂದನೆಗಳು. ನೀವು ಕೇವಲ ಟ್ರೋಫಿಯನ್ನು ಮಾತ್ರ ಗೆದ್ದಿಲ್ಲ, ಲಕ್ಷಾಂತರ ಅಭಿಮಾನಿಗಳ ಮನಸ್ಸನ್ನು ಸಹ ಗೆದ್ದಿದ್ದೀರಿ.